ಸದ್ಭಕ್ತ ಬಂಧುಗಳೇ, ತಾಯಂದಿರೇ, ಮಕ್ಕಳೇ, ಎಲ್ಲರಿಗೂ ಶರಣು ಶರಣಾರ್ಥಿ. ಮಾದಾರ ಚೆನ್ನಯ್ಯನವರು ಮತ್ತು ಬಸವಣ್ಣನವರ ಸಂಬಂಧವನ್ನು ನಾವು ನೋಡ್ತಾ ಇದ್ದೇವೆ. ಶರಣರ ವಚನಗಳನ್ನು ನಾವು ಅರ್ಥ ಮಾಡಿಕೊಳ್ಳುವಾಗ ಶರಣ ಸಂಸ್ಕೃತಿಯನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ ಅನ್ನುವಾಗ ಯಾವುದೇ ಕಾರಣಕ್ಕೂ ವಯಸ್ಸಿನಿಂದ ಇವರು ಅಪ್ಪನ ಸ್ವರೂಪಿಗಳಾಗಿದ್ದರು, ದೊಡ್ಡಪ್ಪನ ಸ್ವರೂಪಿಗಳಾಗಿದ್ದರು ಅಂತ ತಿಳ್ಕೊಳ್ಳುವ ಅಗತ್ಯ ಇಲ್ಲ. ಕಿನ್ನರಿ ಬೊಮ್ಮಯ್ಯ ಬಸವಣ್ಣನವ್ರಿಗಿಂತ ಬಹಳ ಸಣ್ಣವನು ವಯಸ್ಸಿನಲ್ಲಿ. ಅಂದರೆ ಮಹಾದೇವಿ ಅಕ್ಕ ಕಲ್ಯಾಣಕ್ಕೆ ಬಂದಾಗ ಪರೀಕ್ಷೆಗೆ ಕಳಿಸ್ತಾರೆ ಕಿನ್ನರಿ ಬೊಮ್ಮಯ್ಯನನ್ನು. ಅಂದರೆ ತುಂಬ ವಯಸ್ಸಿನಲ್ಲಿ ಬಸವಣ್ಣವ್ರಿಗಿಂತ ಸಣ್ಣವನು, ಆದರೆ ಅಣ್ಣನು ನಮ್ಮ ಕಿನ್ನರಿಯ ಬೊಮ್ಮಯ್ಯ ಅಂತ ಹೇಳ್ತಾರೆ. ಇಲ್ಲಿ ಇದು ಬಸವಣ್ಣನವರ ದಿವ್ಯ ದೃಷ್ಟಿಗೆ, ಭೂಮದೃಷ್ಟಿಗೆ ಅವರು ಕಂಡ ರೀತಿಯೇ ಹೊರತು ಇದನ್ನು ಕೇವಲ ಈಗಿನ ಅಥವಾ ಈ ಹಿಂದಿನ ಕಾಲದ ವಿದ್ವಾಂಸರುಗಳು ಅರ್ಥ ಮಾಡೋ ಹಾಗೆ ಚೆನ್ನೈನವರು ಹಿರಿಯ ಸಮಕಾಲೀನರು ಅಥವಾ ಡೋಹರ ಕಕ್ಕಯ್ಯನವರು ಹಿರಿಯ ಸಮಕಾಲೀನರು, ಮತ್ತೆ ಬಸವಣ್ಣನವರಿಂದ ದೀಕ್ಷೆ ಪಡೆದುಕೊಂಡಂಥ ಯುವಕ ಕಕ್ಕಯ್ಯ ಬೇರೆ ಅಂತ ನಾವು ತಿಳ್ಕೊಳ್ಬೇಕಾದ ಅಗತ್ಯ ಇಲ್ಲ. ಅದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇನ್ನು ಮಾದಾರ ಚೆನ್ನಯ್ಯನನ್ನ ಹರಿಹರ ಮೊದಲು ಚೋಳನಿಗೆ ಆಳಾಗಿದ್ದ ಅಂತ ತಿಳ್ಕೊಂಡು ಹೇಳ್ತಾನೆ. ಅದನ್ನು ಸ್ವಲ್ಪ ನಾವು ನೋಡಬೇಕು. ಅಂದರೆ ಚೋಳ ಸಾಮ್ರಾಜ್ಯಕ್ಕೆ ಮತ್ತು ಮಾದಾರ ಚೆನ್ನಯ್ಯನಿಗೆ ಸಂಬಂಧ ಇರೋದು ಸತ್ಯವ. ಹರಿಹರ ಒಬ್ಬ ಕವಿ, ಕವಿ ಊಹೆ ಮಾಡಿ ಬರೀತಕ್ಕಂತಹದ್ದು ಬೇರೆ, ಮತ್ತು ಹರಿಹರ ಒಂದು ಸಿದ್ಧಾಂತವನ್ನು ಮತ್ತೊಂದು ಸಿದ್ಧಾಂತಕ್ಕೆ ಡಿವಿಯೇಟ್ ಮಾಡುವ ಪ್ರಯತ್ನ ಮಾಡದ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂತಹ ವಿಷಯ. ಲಿಂಗಾಯತ ಧರ್ಮವನ್ನು, ಬಸವಣ್ಣನವರು ಪ್ರಣೀತವಾದಂತಹ ಬಸವ ಧರ್ಮವನ್ನು ಶೈವೀಕರಿಸುವ ಪ್ರಯತ್ನ, ಸಂಪೂರ್ಣವಾಗಿ ಶೈವೀಕರಿಸುವ ಪ್ರಯತ್ನ ಹರಿಹರನಿಂದ ನಡೆದಿರ್ತಕ್ಕಂಥದ್ದು ಈಗ ಸಂಶೋಧನೆಯಿಂದ ಗೊತ್ತಾಗ್ತಾ ಇದೆ. ಇನ್ನೂ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಅದನ್ನು ನೋಡಬಹುದು. ಇಲ್ಲಿ ಹರಿಹರ ಚೆನ್ನಯ್ಯನ ಚಿತ್ರಿಸಿರುವ ರೀತಿಯನ್ನು ಕೂಡ ನಾವು ನೋಡ್ಬಿಡೋಣ. ಯಾಕೆಂದರೆ ನಾಳೆ ದಿವಸ ನಿಮಗೆ ಬೇರೆ ಬೇರೆ ವಿದ್ವಾಂಸರುಗಳು ಅಥವಾ ಬೇರೆ ಬೇರೆ ಜನ ಹರಿಹರನ ಚೆನ್ನಯ್ಯನ ರಗಳೆಯನ್ನು ತೋರಿಸಿ ನೋಡಿ, ಚೆನ್ನಯ್ಯ ಬಹಳ ಹಳಬ, ಬಸವಣ್ಣವ್ರ ಜೊತೆಗೆ ಇರಲಿಲ್ಲ ಅಂತ ವಾದ ಮಾಡುವ ಸಾಧ್ಯತೆ ಕೂಡ ಇರುತ್ತೆ. ಅದಕ್ಕೆ ನಾವು ಅದನ್ನು ಕೂಡ ತಿಳ್ಕೊಂಡಿರ್ಬೇಕು.
ಇಲ್ಲಿ ಹರಿಹರ ಹೇಳ್ತಾ ಇದ್ದಾನೆ, ತನುವು ಚೋಳನಿಗಾಳ ಮನವು ಲಿಂಗದಿ ಮೇಳ, ವ್ಯಕ್ತದಿ ಮಾದಾರ ಗುಪ್ತದಿ ಮಹೇಶ್ವರನಾಗಿ ಬಾಳುತ್ತಿದ್ದನಾತ. ಒಳಗೆ ಭಕ್ತಿಯ ಗುಂಪು, ಹೊರಗೆ ಜಾತಿಯ ಸೊಂಪು, ಒಳಗೆ ಮುಕ್ತಿಯ ನುಣುಪು, ಹೊರಗೆ ಜನ್ಮದ ಪೆಂಪು, ತಿಲದ ತೈಲದ ತೆರದಿ, ಕಾಷ್ಟದಗ್ನಿಯ ತೆರದಿ, ನೆಲದ ಮರೆಯೊಳಗೆ ತೋರುವ ನಿಧಾನದ ತೆರದಿ, ಪೆರರರಿಯದಂತೊಳಗೆ ಲಿಂಗಾರ್ಚನೆಯೊಳಿರ್ಪ, ಅರಿವಂತೆ ಹೊರಗೆ ಕುಲಧರ್ಮ ಕರ್ಮದೊಳಿರ್ಪ. ಇದು ಮಾದಾರ ಚೆನ್ನಯ್ಯನನ್ನ ಕುರಿತು ಹರಿಹರ ವರ್ಣಿಸುವ ರೀತಿ. ಅಂದರೆ ತನುವು ಚೋಳನಿಗಾಳ ಮನವು ಲಿಂಗದಿ ಮೇಳ. ಅಂದರೆ ತನು, ಚೆನ್ನಯ್ಯನ ತನು ಅಂದರೆ ದೈಹಿಕವಾಗಿ ಅವನು ಚೆನ್ನಯ್ಯನ ಆಳಾಗಿದ್ದ. ಚೆನ್ನಯ್ಯನ ಕುದುರೆಯ ಲಾಯಕ್ಕೆ ಹುಲ್ಲನ್ನು ಒದಗಿಸುವಂತಹ ಹುಲ್ಲು ಕಬಾಡಿಗರಿಗೆ ಅವನು ಹಿರಿಯನಾಗಿದ್ದ ಅನ್ನುವಂತಹ ಒಂದು ಮಾತನ್ನು ಹರಿಹರ ಹೇಳ್ತಾನೆ. ಇನ್ನು ಮನವು ಲಿಂಗದಿ ಮೇಳ, ಇದು ಸರಿ, ಮನಸ್ಸು ಪರಮಾತ್ಮನ ಸ್ಮರಣೆಯಲ್ಲಿತ್ತು. ಮಹೇಶ್ವರನಾಗಿದ್ದ. ತಮಿಳುನಾಡಿನಲ್ಲಿ ಕಂಚಿಯಲ್ಲಿ ವಾಸ ಮಾಡುವಾಗಲೇ ಚೆನ್ನಯ್ಯ ಮಹೇಶ್ವರನಾಗಿದ್ದ ಅಂತ ತಿಳ್ಕೊಂಡು ಹರಿಹರ ಬರೀತಾನೆ. ಅಂದರೆ ಬಸವಣ್ಣನವರ ಕ್ರಾಂತಿಯನ್ನು ಅರ್ಥ ಮಾಡಿಕೊಂಡ ಒಬ್ಬ ಕವಿ ಬಸವಣ್ಣನವರ ವಚನಗಳ ಆಧಾರದ ಮೇಲೆ, ಮಹಾದೇವಿಯಕ್ಕನ ವಚನಗಳ ಆಧಾರದ ಮೇಲೆ ರಗಳೆಯನ್ನು ರಚಿಸಿರುವುದು ಅದನ್ನು ನಾವು ಸ್ಪಷ್ಟವಾಗಿ ಗುರುತಿಸ್ಬೋದು. ಪ್ರತಿಯೊಂದು ಪದವನ್ನು ಕೂಡ ವಚನ ಸಾಹಿತ್ಯದ ಜೊತೆಗೆ ನಾವು ಅದನ್ನು ಸಮೀಕರಿಸಿ ನೋಡಬಹುದು. ಆದರೆ ಒಬ್ಬ ಕರಿಕಾಲ ಚೋಳನ ಆಸ್ಥಾನದಲ್ಲಿ ಮಾದಾರ ಚೆನ್ನಯ್ಯಂಗೆ ಇಂಥ ಒಂದು ಗೌರವದ ಸ್ಥಾನ, ಆಮೇಲಿಂದ ಒಂದು ಏನು ಹುಡುಕೊಂಡು ಬಂದು ಅವನಿಗೆ ನಮಸ್ಕಾರ ಮಾಡುವಂಥ ಪದ್ಧತಿಯನ್ನು ಏನು ಹಾಕಿದ್ದಾನೆ. ಮತ್ತು ಲಿಂಗ, ಅದು ಇಷ್ಟಲಿಂಗದ ಪರಿಕಲ್ಪನೆಯನ್ನೇ ಹರಿಹರ ಹೇಳ್ತಾ ಹೋಗ್ಬಿಡ್ತಾನೆ. ಅದನ್ನು ನಾವು ಗಮನಿಸಬೇಕು ಸರಿಯಾಗಿ. ಒಳಗೆ ಭಕ್ತಿಯ ಗುಂಪು, ಹೊರಗೆ ಜಾತಿಯ ಸೊಂಪು. ಒಳಗೆ ಭಕ್ತನಾಗಿದ್ದ ಚೆನ್ನಯ್ಯ ಹೊರಗೆ ಜಾತಿ ಮತ್ತು ಜಾತಿಯ ಸೊಂಪಿತ್ತು ಮಾದಾರ ಅಂತ ತಿಳ್ಕೊಂಡು ಅವನನ್ನು ಕೀಳಾಗಿ ನೋಡುವಂತಹ ಪದ್ಧತಿ ಇತ್ತು ಅಂತ ಹೇಳ್ತಾನೆ. ಒಳಗೆ ಮುಕ್ತಿಯ ನುಣುಪು, ಹೊರಗೆ ಜನ್ಮದ ಪೆಂಪು. ಹೊರಗೆ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಮಾನವ ಜನ್ಮವನ್ನು ತೊಟ್ಟಿದ್ದಾನೆ, ಅದರೊಳಗೆ ಮುಕ್ತನಾಗಿದ್ದಾನೆ. ತಿಲದ ತೈಲದ ತೆರದಿ, ಕಾಷ್ಟದಗ್ನಿಯ ತೆರದಿ, ನೆಲದ ಮರೆಯೊಳಗೆ ತೋರುವ ನಿಧಾನದ ತೆರದಿ, ಪೆರರರಿಯದಂತೆ ಒಳಗೆ ಲಿಂಗಾರ್ಚನೆಯೊಳಿರ್ಪ, ಅರಿವಂತೆ ಹೊರಗೆ ಕುಲಧರ್ಮ ಕರ್ಮದೊಳರಿರ್ಪ ಅಂತ ಹೇಳ್ತಾನೆ. ಅಂದರೆ ತಾನು ಕುಲದ ಒಂದು ಕೀಳು ಕುಲದವನಾಗಿ ಅಲ್ಲಿ ಬಾಳ್ತಾ ಇದ್ದಾನೆ, ಆದರೆ ಲಿಂಗ ಪೂಜೆಯಲ್ಲಿ ಇದ್ದಾನೆ. ಅವನ ಲಿಂಗ ಪೂಜೆ ಈಶ್ವರನಿಗೆ ಆಶ್ಚರ್ಯವನ್ನು ತರ್ತಾ ಇತ್ತು. ಭೂತೇಶ್ವರಂಗೆ ಕೌತುಕಂ ಉಳಿದವರ್ಗಳವಲ್ಲ.
ಅವನ ಏನು ಶಿವಪೂಜೆ, ಲಿಂಗಪೂಜೆ ಬೇರೆಯವರಿಗೆ ಆಶ್ಚರ್ಯ ತರೋದಿರಲಿ, ಶಿವನಿಗೆ ಆಶ್ಚರ್ಯ ತರ್ತಾ ಇತ್ತು ಅಂತ ಹೇಳ್ತಾನೆ. ಕಂಡ ಚಲ್ವಕ್ಷಿ ಮುಖದಿಂದ ಲಿಂಗಾರ್ಪಿತಂ, ಕಂಡ ಚಲ್ವ ಅಕ್ಷಿ ಮುಖದಿಂದಲರ್ಪಿತಂ, ಕೊಂಡ ನಾಲಗೆ ರುಚಿ ಶಿವಲಿಂಗ ಮುಖದಿಂದಲರ್ಪಿತಂ, ಕೇಳದ ಸವಿನುಡಿ ಕಿವಿಯ ಮುಖದಿಂದಲರ್ಪಿತಂ, ತಾಳ್ದ ಗಂಧಂ ನಾಸಿಕ ಮುಖದಿಂದಲರ್ಪಿತಂ, ಸೋಂಕಿದ ಮೃದು ದ್ರವ್ಯಂಗದಿಂದ ಅರ್ಪಿತಂ, ಮುಂತೆಳಸಿ ನೆನೆದ ರುಚಿ ಮನದಿಂದಲರ್ಪಿತಂ. ಇಲ್ಲಿ ನಾವು ಒಂದು ವಿಷಯವನ್ನು ಗಮನಿಸಬೇಕು. ನಾನಿಲ್ಲಿ ವಿಮರ್ಶಾತ್ಮಕ ದೃಷ್ಟಿಯಿಂದನೇ ನಾನು ಈ ಒಂದು ವಾಕ್ಯವನ್ನು ನೋಡಬೇಕಾಗಿದೆ. ಇಲ್ಲಿ ಷಟ್ಸ್ಥಲ ಅರ್ಪಣಾ ವಿಧಾನವನ್ನು ಹರಿಹರ ಚೆನ್ನಯ್ಯನಿಗೆ ಆರೋಪಿಸಿ ಹೇಳ್ತಾ ಇದ್ದಾನೆ. ಅದು ಕಂಚಿಯಲ್ಲಿದ್ದಾಗ ಲಿಂಗ ಪೂಜೆ ಮಾಡ್ಕೊಳ್ತಾ ಇದ್ದ, ಇಷ್ಟಲಿಂಗ ಪೂಜೆ ಮಾಡ್ತಾ ಇದ್ದ. ಮತ್ತು ಷಟ್ಸ್ಥಲದ ಪ್ರಕಾರವಾಗಿ ಗುರುಲಿಂಗ, ಮೂಗು ಆಚಾರಲಿಂಗ, ನಾಲಿಗೆ ಗುರುಲಿಂಗ, ಕಣ್ಣು ಶಿವಲಿಂಗ, ಕಿವಿ ಪ್ರಸಾದಲಿಂಗ ಅಂತ ತಿಳ್ಕೊಂಡು, ಚರ್ಮ ಜಂಗಮಲಿಂಗ ಅಂತ ತಿಳ್ಕೊಂಡು ಏನು ಶರಣರು ಹೇಳ್ತಾರೋ ಆ ಪ್ರಕ್ರಿಯೆಯನ್ನು ಇವನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾನೆ. ನಾವಿಲ್ಲಿ ತಿಳ್ಕೋಬೇಕು, ಚೆನ್ನೈನವರು ಕಲ್ಯಾಣಕ್ಕೆ ಬರೋಕ್ಕೆ ಮುಂಚೆ, ಅನುಭವ ಮಂಟಪಕ್ಕೆ ಬರುವುದಕ್ಕೆ ಮುಂಚೆ ಷಟ್ಸ್ಥಲದ ಅರಿವು ಅವರಿಗೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಷಟ್ಸ್ಥಲ ಆಚರಣೆ ಸಾಮಾಜಿಕವಾಗಿ ಎಲ್ಲರಿಗೂ ತಿಳುವಳಿಕೆ ಬರೋದಕ್ಕೆ ಕೊಡೋದಕ್ಕೆ ಶುರು ಮಾಡಿದ್ದೆ ಅನುಭವ ಮಂಟಪದಲ್ಲಿ. ಅನುಭವ ಮಂಟಪ ಸ್ಥಾಪನೆ ಆಗಲಿಲ್ಲ ಅಥವಾ ಅನುಭವ ಮಂಟಪಕ್ಕೆ ಚೆನ್ನಯ್ಯ ಬಂದಿಲ್ಲ, ಅದು ದೂರದ ಕಂಚಿಯಲ್ಲಿ, ಇನ್ನು ಶರಣಧರ್ಮದ ಸೋಂಕು ಅಲ್ಲಿ ಇಲ್ಲದೆ ಇರುವಂಥ ಕಾಲದಲ್ಲಿ ಚೆನ್ನಯ್ಯನವ್ರಿಗೆ ಇದೆಲ್ಲ ಸಾಧ್ಯ ಆಗಿತ್ತು ಅಂತ ಹೇಳಿದ್ರೆ, ಇದನ್ನು ನಾವು ಕೇವಲ ಕವಿ ಸಮಯ, ಕವಿಯ ಕಲ್ಪನೆ ಅಂತ ತಿಳ್ಕೊಬೇಕೇ ಹೊರತು ಚೆನ್ನಯ್ಯ ಅಲ್ಲಿದ್ದಾಗಲೇ ಷಟ್ಸ್ಥಲ ಸಿದ್ಧಾಂತವನ್ನು ತಿಳ್ಕೊಂಡಿದ್ದ, ಅವನು ಬಸವಣ್ಣವ್ರ ಹತ್ರ ಬರಲೇ ಇಲ್ಲ ಅಂತ ವಾದ ಮಾಡೋರಾಗಲಿ, ಅಥವಾ ಬಸವಣ್ಣವ್ರಿಗಿಂತ ಎಷ್ಟೋ ನೂರಾರು ವರ್ಷ ಮೊದಲೇ ಷಟ್ಸ್ಥಲ ಪದ್ಧತಿ ಇತ್ತು ಅಂತ ತಿಳ್ಕೊಂಡ್ರೆ ಅದು ನಾವು ಬಸವ ಧರ್ಮದಿಂದ ವಂಚಿತರಾಗ್ತೀವಿ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಈ ಷಟ್ಸ್ಥಲ ಅರ್ಪಣಾ ವಿಧಾನ ಏನಿದೆ ಇದು ಬಸವಾದಿ ಪ್ರಮಥರಿಂದಲೇ ಬಂದಂತಹದ್ದು. ಅದನ್ನೇ ರಂಗರಾವ್ ದಿವಾಕರ್ ಹೇಳೋದು, ಉಪನಿಷತ್ತಿನಲ್ಲಿರುವುದೆಲ್ಲ ಶರಣ ಸಾಹಿತ್ಯದಲ್ಲಿದೆ, ವಚನ ಸಾಹಿತ್ಯದಲ್ಲಿದೆ, ವಚನ ಸಾಹಿತ್ಯದಲ್ಲಿರುವುದು ಉಪನಿಷತ್ತಿನಲ್ಲಿಲ್ಲ ಅಂತ ತಿಳ್ಕೊಂಡು ಸನ್ಮಾನ್ಯ ರಂಗರಾವ್ ದಿವಾಕರ್ ಹೇಳ್ತಾರೆ. ಒಬ್ಬ ಬ್ರಾಹ್ಮಣ ವಿದ್ವಾಂಸ ಹೇಳ್ತಾರೆ ಅವರು. ಅಂದರೆ ಚೆನ್ನಾಗಿ ಅಧ್ಯಯನ ಮಾಡಿ, ಪೂರ್ವಾಗ್ರಹ ಪೀಡಿತರು ಅಲ್ಲದೆ ಅಧ್ಯಯನ ಮಾಡಿ ನಮಗೆ ಹೇಳ್ಕೊಡ್ತಾರೆ, ಶರಣ ಸಾಹಿತ್ಯದಲ್ಲಿ ಇರುವಂತಹದ್ದು ಉಪನಿಷತ್ತಿನಲ್ಲಿ ಸಹಿತ ಇಲ್ಲ ಅಂತ ತಿಳ್ಕೊಂಡು ಅವ್ರು ಹೇಳುವ ಮಾತನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಮುಂದೆ ಹರಿಹರ ವರ್ಣಿಸ್ತಾನೆ ಹೇಗೆ ಚೆನ್ನಯ್ಯ ಲಿಂಗ ಪೂಜೆ ಮಾಡ್ತಾ ಇದ್ದ. ಬಾರಯ್ಯ ಬಾರ, ಶಿವಭಕ್ತೈಕ ಬಂಧುವೆ ಬಾರಯ್ಯ ಬಾರ ಕಾರುಣ್ಯ ರಸ ಸಿಂಧುವೆ, ಗುರುವೇ ವರಗುರುವೆ ಸದ್ಗುರುವೆ ಗುರುಲಿಂಗವೇ ಭರದಲರ್ಚಿಪ ಜನದ ಮನದ ಸರ್ವಾಂಗವೇ. ಇಲ್ಲಿ ಲಿಂಗವನ್ನು ಇಷ್ಟು ಕೈಗೆ ಕರಿತಾನೆ ಅಂತ ತಿಳ್ಕೊಂಡು ಹೇಳ್ತಾನೆ. ಕಂಚಿಯಲ್ಲಿ ಬಸವಣ್ಣವ್ರು ಬರೋದಕ್ಕೆ ಮುಂಚೆ ಇಷ್ಟಲಿಂಗವನ್ನು ಕರದಲ್ಲಿಟ್ಟು ಪೂಜಿಸುವ ಪದ್ಧತಿ ಇರಲಿಲ್ಲ. ಜಡೆಯಲ್ಲಿ ಈ ಶಿವಲಿಂಗಗಳನ್ನು ಇಡ್ತಾ ಇದ್ರು. ಅಂದರೆ ಕಪ್ಪು ಕಂತೆ ಇಷ್ಟಲಿಂಗಗಳಲ್ಲ ಅವು. ಬಹಳ ಜನ ವಾದ ಮಾಡ್ತಾರೆ, ಸಿಂಧು ಬಯಲಿನ ನಾಗರಿಕತೆಯ ಕಾಲಕ್ಕೂ ಲಿಂಗ ಶೈವ ಧರ್ಮ ಇತ್ತು, ಲಿಂಗಗಳಿದ್ವು. ಹೌದು, ಇರ್ಬೋದು, ಆದರೆ ಅವು ಇಷ್ಟಲಿಂಗಗಳಲ್ಲ. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇವತ್ತು ನೀವು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನಲ್ಲಿ ಹೋಗಿ ನೋಡ್ಬೋದು, ಸಿಂಧು ಬಯಲಿನ ನಾಗರಿಕತೆಯಲ್ಲಿ ಸಿಕ್ಕಂತಹ ಲಿಂಗಗಳನ್ನು ಇವತ್ತಿಗೂ ನೀವು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನಲ್ಲಿ ನೋಡ್ಬೋದು ಹೋಗಿ. ಅಲ್ಲಿ ಖಂಡಿತವಾಗಿಯೂ ಇಷ್ಟಲಿಂಗ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಇಷ್ಟಲಿಂಗಗಳಲ್ಲ ಅವು. ಏನು ಸ್ಥಾವರ ಲಿಂಗಗಳೇನಿದ್ದಾವೆ ಗುಡಿಯಲ್ಲಿ, ಕೈಲಾಸ ಶಿವನ ಪ್ರತೀಕವಾಗಿ ಆ ಸ್ಥಾವರಲಿಂಗಗಳ ಸಣ್ಣ ರೂಪಗಳನ್ನೇ ಜಡೆಯಲ್ಲಿಟ್ಟು ಅಥವಾ ಬುಟ್ಟಿಯಲ್ಲಿಟ್ಕೊಂಡು ಅಥವಾ ಎತ್ತಿನ ಮೇಲೆ ಇಟ್ಕೊಂಡು ಬೇರೆ ಬೇರೆ ಕಡೆ ತಗೊಂಡೋಗಿ ಪೂಜೆ ಮಾಡಿದ ಪದ್ಧತಿ ಇತ್ತೇ ಹೊರತು ಕಪ್ಪು ಕಂತಿ ಇಷ್ಟಲಿಂಗವನ್ನು ಪೂಜಿಸುವ ಪದ್ಧತಿ ಬಂದಿದ್ದು ಮತ್ತು ಅದರಲ್ಲೇ ಜಗದ ಎಲ್ಲವೂ ಸರ್ವಸ್ವವೂ ಅಡಗಿದೆ. ಎಲ್ಲ ದೇವತೆಗಳು ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಜಗದಗಲ ಮುಗಿಲಗಲ, ಇಂಥ ಸ್ವರೂಪವನ್ನು ವರ್ಣಿಸ್ತಕ್ಕಂಥದ್ದು ಇಷ್ಟಲಿಂಗಕ್ಕೆ ಹೊರತು ಅದು ಸ್ಥಾವರಲಿಂಗಕ್ಕಲ್ಲ. ಇಲ್ಲಿ ಚೆನ್ನಯ್ಯ ಪ್ರಾಯಶಃ ಕಲ್ಯಾಣಕ್ಕೆ ಬರೋದಕ್ಕೆ ಮುಂಚೆ ಗುಡಿಯ ಲಿಂಗದ ಸ್ವರೂಪವನ್ನು ನೆನೆದು ಪೂಜಿಸ್ತಿರ್ಬೋದು. ಪ್ರಾಯಶಃ ಗುಡಿಗೆ ಹೋಗೋಕ್ಕೂ ಪ್ರವೇಶ ಇರಲಿಲ್ಲ. ಕಂಚಿಯಲ್ಲಿ ಕಲ್ಯಾಣಕ್ಕೆ ಬರೋಕ್ಕೆ ಮುಂಚೆ ಚೆನ್ನಯ್ಯನಿಗೆ ಗುಡಿಯಲ್ಲಿ ಖಂಡಿತವಾಗಿಯೂ ಪ್ರವೇಶ ಕೊಟ್ಟಿರಲಿಕ್ಕಿಲ್ಲ. ಆದರೆ ಜನಪದ ಕವಿಗಳಾಗಲಿ ಹರಿಹರ ಆಗಲಿ ಅಲ್ಲಿ ಕವಿ ಏನು ಚೆನ್ನಯ್ಯನಿಗೆ ಪ್ರವೇಶವನ್ನು ಕೊಡಿಸ್ಬಿಟ್ಟಿದ್ದಾರೆ. ಇಲ್ಲಿ ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಇತಿಹಾಸವನ್ನು ಅರ್ಥ ಮಾಡ್ಕೋಬೇಕಾದ್ರೆ ಈ ಲಿಂಗಗಳ ಇತಿಹಾಸವನ್ನು ಕೂಡ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಇಲ್ಲದೆ ಹೋದರೆ ನಾವು ಇದರಿಂದ ವಂಚಿತರಾಗ್ತೀವಿ. ಇನ್ನು ಹರಿಹರ ವರ್ಣಿಸ್ತಾನೆ, ಅಡಿಗಡಿಗೆ ನೋಡಿ ಮಾತಾಡಿ ಮೈ ವೆರ್ಚುತುಂ, ಹಾಡಿ ತಣಿವುತ್ತೆ ಮತ್ತೆ ಮತ್ತೆ ಮಿಗೆ ಕೊರ್ಬುತುಂ, ಪುಳಕಿಸುತ್ತೆ ಪುಟವೇರಿ ತವಕಿಸುತ್ತೆ ಮದವೇರಿ, ಎಳಸುತಂ ದಳವೇರಿ ಬಳಸುತಂ ಬಲ್ಪೇರಿ, ನುಡಿಯುತುಂ ಗದ್ಗದಿಸಿ ಬೆಮರುತುಂ ಸಡಗರಿಸಿ, ನಡೆಯುತುಂ ಡೆಂಡಣಿಸಿ ಬೀಳುತುಂ ತರಹರಿಸಿ, ಮೆಲ್ಲ ನೆಚ್ಚೆತ್ತು ಶಿವಲಿಂಗಮಂ ನಡೆ ನೋಡಿ ಲಲ್ಲೆಗರೆಯುತ್ತೆ ಪರಮ ಸ್ನೇಹಮಂ ಮಾಡಿ.
ಇದು ಸರಿ. ಅಂದರೆ ನಾವಿಲ್ಲಿ ತಿಳ್ಕೋಬೇಕು, ಇದೆಲ್ಲ ಲಿಂಗ ಪೂಜೆ ಮಾಡುವಾಗ ಲಿಂಗ ಪೂಜೆಯಲ್ಲಿ ಪೂರ್ಣ ತಲ್ಲೀನರಾಗಿ ತನ್ನ ಮೈ ಮರೆತು ಆ ಆನಂದಾಶ್ರು ಜಲಗಳು ಎಲ್ಲ ಉಕ್ಕಿದಾಗ ಮೈಯಲ್ಲಿ ಪುಳಕಗಳು, ಆಮೇಲಿಂದ ಮೈ ಮರವೆ, ಕಂಪನ, ಇವೆಲ್ಲ ಅನುಭವಗಳು ಆಗ್ತಕ್ಕಂಥದ್ದು ನಿಜ. ಹರಿಹರ ಒಬ್ಬ ಶೈವ ಕವಿಯೂ ಹೌದು, ಭಕ್ತಿ ಕವಿಯೂ ಹೌದು. ಭಕ್ತಿಯಲ್ಲಿ ಹರಿಹರ ಬಹಳ ಅದ್ಭುತವಾಗಿ ಬರೀತಾನೆ, ಅದರಲ್ಲೇನಿಲ್ಲ. ಆದರೆ ನಾವು ಶರಣ ಧರ್ಮವನ್ನು, ಲಿಂಗಾಯತ ಧರ್ಮವನ್ನು, ಬಸವ ಧರ್ಮವನ್ನು ಅರ್ಥ ಮಾಡಿಕೊಳ್ಳುವಾಗ ಕನ್ಫ್ಯೂಷನ್ ಆಗದೆ ಇರಲಿ ಅಂತ ತಿಳ್ಕೊಂಡು ನಾನು ಇದನ್ನು ವಿಮರ್ಶೆ ಮಾಡ್ತಾ ಇದ್ದೀನಿ ಹೊರತು ಹರಿಹರನ ಭಕ್ತಿಗೆ ಇಲ್ಲೆಲ್ಲೂ ಕೂಡ ನಾವು ಕುಂದು ತರಬೇಕಾದ ಅಗತ್ಯ ಇಲ್ಲ. ಅದಕ್ಕೆ ನಾನು ಆ ರಗಳೆಯನ್ನು ಹಾಗೇನೆ ಹೇಳ್ತಾ ಇದ್ದೀನಿ. ಇದು ಕೇವಲ ಇಷ್ಟಲಿಂಗ ಪೂಜೆಯನ್ನು ಆಗಬೇಕಾದ್ರೆ ಆಗುವ ಅನುಭವಗಳಷ್ಟೇ ಅಲ್ಲ, ಸ್ಥಾವರಲಿಂಗ ಪೂಜೆ ಮಾಡ್ತಕ್ಕಂಥವ್ರಿಗೂ ಆಗ್ಬೋದು. ಏನು ಲಿಂಗ ಪೂಜೆ ಮಾಡ್ತಾ ಇಲ್ಲ, ಅವನು ಕೇವಲ ಜಪ ಧ್ಯಾನಾಸಕ್ತನಾಗಿದ್ದಾನೆ, ಮಂತ್ರ ಜಪ ಮಾಡ್ತಾನೆ, ಬೇರೆ ಯಾವುದೋ ಮೂರ್ತಿ ಪೂಜೆ ಮಾಡ್ತಾನೆ, ಅವನಿಗೂ ಕೂಡ ಈ ಅನುಭವಗಳಾಗಬಹುದು. ಪುಳಕಗಳು, ಮೈಮರವೆ, ಕಂಪನ, ಇನ್ನೂ ಸಂಪೂರ್ಣ ಪ್ರಜ್ಞಾಹೀನ ಸ್ಥಿತಿ ಕೂಡ ಬರ್ಬೋದು. ಅದಕ್ಕೆ ಸಾಧಕನ ಕಾಳರಾತ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ, ಅದು ಕೂಡ ಬರ್ಬೋದು. ಇವೆಲ್ಲ ಭಕ್ತಿಯ ಅನುಭವಗಳಾಗ್ತಾ ಹೋಗ್ತವೆ. ಇದನ್ನ ಚೆನ್ನಯ್ಯನಿಗೆ ಆ ಚೆನ್ನೈನಲ್ಲಿ ಗುರುತಿಸಿ ಅಥವಾ ಒಬ್ಬ ಭಕ್ತಿಯನ್ನಲ್ಲಿ ಗುರುತಿಸಿ ವರ್ಣಿಸಿದ್ದಾನೆ ಹರಿಹರ ಕವಿ. ಇಂತಹ ಚೆನ್ನಯ್ಯ ದಿವಸ ಪೂಜೆ ಮಾಡ್ತಾ ಇದ್ದ. ಪೂಜೆ ಮಾಡಿದ ಮೇಲೆ ಅವನು ಮನೆಗೆ ಬರ್ತಾ ಇದ್ದ. ಅಂದರೆ ಹುಲ್ಲು ಎಲ್ಲ ಕೊಯ್ದು ಪೂಜೆ ಮಾಡಿ ಹರಿಹರ ಹೇಳೋ ಪ್ರಕಾರ ಆ ಮನೆಗೆ ಬರ್ತಾ ಇದ್ದ. ಚೆನ್ನಯ್ಯನ ಪುಣ್ಯಾಂಗನೆ ಅಂದರೆ ಅವರ ಅರ್ಧಾಂಗಿನಿ ಅಲ್ಲಿ ಅಂಬಲಿಯನ್ನು ಮಾಡಿಡ್ತಾ ಇದ್ರು. ಅವನು ಅರ್ಪಿಸ್ತಾ ಇದ್ದ, ಲಿಂಗಾರ್ಪಿತ ಮಾಡಿ ಆ ಅಂಬಲಿಯನ್ನು ಸವಿತಾ ಇದ್ದ. ಅವನು ಅಂಬಲಿಯನ್ನು ಸವಿಯುವಾಗ ಶಿವನ ಬಾಯಲ್ಲಿ ನೀರುರ್ತಾ ಇತ್ತು ಅಂತ ಬರೀತಾನೆ ಹರಿಹರ ಕವಿ. ಶಿವನ ಬಾಯಲ್ಲಿ ನೀರುರ್ತಾ ಇತ್ತು ಅಂತ ತಿಳ್ಕೊಂಡು ಬರೀತಾನೆ. ಹೌದು, ಅದು ಹೇಗೆ, ಅದನ್ನು ನಾವು ಹೇಗೆ ಅರ್ಥ ಮಾಡ್ಬೋದು? ಅಂಬಲಿ ಗೊತ್ತಿದೆ, ಅದು ಅಮೃತಕ್ಕೆ ಸಮಾನ. ಭಾರತ ದೇಶದಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ, ಕರ್ನಾಟಕದ ಭಾಗದಲ್ಲಿ, ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಮತ್ತು ತಮಿಳುನಾಡಿನ ಕೆಲವು ಭಾಗದಲ್ಲಿ ಇವತ್ತಿಗೂ ಕೂಡ ರಾಗಿ ಅಂಬಲಿ ಅತ್ಯಂತ ಆನಂದ ಕೊಡ್ತಕ್ಕಂತಹ ಸಂಗತಿ. ಇವತ್ತಿಗೂ ಕೂಡ ರೈತರಿಗೆ ಅದೊಂದು ಅಮೃತಕ್ಕೆ ಸಮಾನ. ಅಂಬಲಿಯು ಅಮೃತ ಅನ್ನ, ಕಂಬಳಿಯು ಕಡು ಸಣ್ಣ, ಏಂ ಬಂದುದನೆ ಉಂಬುಡುವ ಜಂಗಮೋ ನಂಬೆಂದ ಗುರುವೇ ಕೃಪೆಯಾಗು. ಮೈಲಾರ ಬಸವಲಿಂಗ ಶರಣರು ಕೂಡ ಹೇಳಿದರು, ಅಂಬಲಿಯು ಅಮೃತ ಅನ್ನ. ಅಂಬಲಿ ಬರ್ಬೋದು, ಅಮೃತ ಅನ್ನ ಬರ್ಬೋದು. ಅಂದರೆ ಅಂಬಲಿ ಬಡವರ ಆಹಾರ, ಶ್ರಮಜೀವಿಗಳ ಆಹಾರ, ಅವ್ರಿಗೆ ಅದೇ ಅಮೃತ. ಚೆನ್ನಯ್ಯನಿಗೆ ಅದೇ ಅಮೃತ, ಅದೇ ಅಮೃತ.
ಸರಿ, ಇವನು ಹೀಗೆ ಪ್ರತಿನಿತ್ಯ ನಡೀತಾ ಇತ್ತು. ಹೀಗೆ ನಡೀತಾ ಇರಬೇಕಾದ್ರೆ ಕರಿಕಾಲ ಚೋಳನ ಆಸ್ಥಾನದಲ್ಲಿ ನಡೀತು ಈ ಘಟನೆ ಅಂತ ತಿಳ್ಕೊಂಡು ಹರಿಹರ ಹೇಳ್ತಾನೆ. ಅಂದರೆ ಕರಿಕಾಲ ಚೋಳ ದಿವಸ ಮೃಷ್ಟಾನ್ನ ಭೋಜನವನ್ನು ಎಡೆ ಮಾಡ್ತಿದ್ದ ಶಿವಲಿಂಗಕ್ಕೆ. ಶಿವಲಿಂಗಕ್ಕೆ ಅಲ್ಲಿ ಕಥೆಯಲ್ಲಿ ಬರೋ ಪ್ರಕಾರ ಶಿವಲಿಂಗದ ಮುಂದೆ ಎಲ್ಲವನ್ನೂ, ಅಂದರೆ ಖಂಡುಗಗಟ್ಲೆ, ನಿಮ್ಗೆ ಅದು ನೆನಪಿರಲಿ, ಖಂಡುಗಗಟ್ಲೆ, ಖಂಡುಗ ಅಂತಂದರೆ ಕೆಲವು ಕ್ವಿಂಟಾಲ್ಗಳು ಸೇರಿದ್ರೆ ಖಂಡುಗ ಆಗುತ್ತೆ. ಖಂಡುಗಗಟ್ಲೆ ಎಡೆ ಮಾಡಿಸಿ ಅವನು ತೆರೆಯ ಮನೆಯಲ್ಲಿ ನಿಂತ್ಕೊತಿದ್ದ. ಪೂಜೆ ಭಕ್ತಿಯಿಂದ ಪೂಜೆ ಮಾಡಿ ಎಡೆ ಮಾಡಿಸಿ ಅದು ಎಲ್ಲವನ್ನು ಶಿವಲಿಂಗ ಆರೋಹಣೆ ಮಾಡಿಬಿಡ್ತಾ ಇತ್ತು ಅಂತ ಬರೀತಾನೆ ಹರಿಹರ. ಆರೋಹಣೆ ಮಾಡಿಬಿಡ್ತಾ ಇತ್ತು. ಸರಿ, ಆರೋಹಣೆ ಮಾಡ್ತಾ ಇದ್ದ, ಲಿಂಗ ಅರ್ಪಿತ ಲಿಂಗ ಆರೋಹಣೆ ಮಾಡ್ತಾ ಇದ್ದ. ಇವನ್ ಪ್ರತಿನಿತ್ಯ ಕಾಯಕ ಆಗಿತ್ತದು ಚೋಳರಾಜಂದು. ಪೂಜೆ ಮಾಡೋದು, ಅಷ್ಟೆಲ್ಲ ಅಡುಗೆ ಆಗಿರುತ್ತೆ, ಅದನ್ನು ಶಿವಲಿಂಗದ ಮುಂದಿಡೋದು, ಇವನು ತೆರೆಯ ಹಿಂದೆ ಹೋಗಿ ನಿಂತ್ಕೊಳ್ಳೋದು, ಅದನ್ನು ಶಿವಲಿಂಗ ಎಲ್ಲವನ್ನೂ ಭೋಗಿಸಿ ಬಿಡೋದು, ಎಲ್ಲವನ್ನೂ ಊಟ ಮಾಡಿಬಿಡೋದು. ಇದು ಹರಿಹರನ ವರ್ಣನೆ. ಆದರೆ ವಾಸ್ತವಿಕವಾಗಿ ಲಿಂಗ ಉಣ್ಣುತ್ತಾ ಅಂತ ನಾವು ವಿಚಾರ ಮಾಡಿದ್ರೆ ಹರಿಹರನಿಗಿಂತಲೂ ಸುಮಾರು 50, 75, 100 ವರ್ಷಗಳ ಕಾಲ ಮುಂಚೆ ಇರುವ BASAVANNAನವರು ಹೇಳ್ತಾರೆ, ಉಂಬಲಿಂಗಕ್ಕೆ ಉಂಬಜಂಗಮ ಬಂದರೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿವರು. BASAVANNAನವರು ಎಂಥ ವೈಜ್ಞಾನಿಕ ಚಿಂತನೆ ಮಾಡಿದ್ದಾರೆ. ಹರಿಹರ ವಿಜ್ಞಾನವನ್ನು ತನ್ನ ಕಾವ್ಯದ ಭರಾಟೆಯಲ್ಲಿ ವಿಜ್ಞಾನ ಆಗಲಿ ಅಥವಾ ತತ್ವಜ್ಞಾನ ಆಗಲಿ ಅಥವಾ ಧರ್ಮ ಆಗಲಿ ಯಾವುದೂ ಬರಲ್ಲ. ಅಲ್ಲಿ ಕೇವಲ ಶಿವ, ಕೈಲಾಸ, ಶೈವ ಧರ್ಮವನ್ನು ವೈಭವೀಕರಿಸಿ ಹೇಳಬೇಕು. ಅದರ ಆ ಮೂಲಕ ಜನರಲ್ಲಿ ಭಕ್ತಿ ಹುಟ್ಟಿಸ್ತಕ್ಕಂಥದ್ದು ಹರಿಹರನ ಉದ್ದೇಶವೇ ಹೊರತು ಲಿಂಗ ಇಷ್ಟೊಂದು ಕಂಡುಗಟ್ಟಲೆ ಆಹಾರವನ್ನು ಸಂಪೂರ್ಣವಾಗಿ ಭೋಗಿಸಿ, ತಾನು ಪ್ರತಿನಿತ್ಯ ಭೋಗಿಸಿ, ಒಂದು ದಿವಸ ಚೋಳನಿಗೆ, ಕರಿಕಾಲ ಚೋಳನಿಗೆ ಒಂದು ಮನೋಭಾವನೆ ಉಂಟಾಗುತ್ತೆ. ಏನಪ್ಪ ಅಂತಂದರೆ, ನನ್ನ ನಂತರ ಇಷ್ಟೆಲ್ಲ ಪೂಜೆ ಮಾಡೋರು ಯಾರು, ಇಷ್ಟೆಲ್ಲ ಶಿವನಿಗೆ ಎಡೆ ಮಾಡೋರು ಯಾರು ಅಂತ ಅಂದ್ಕೊಂಡ ಮನಸ್ಸಲ್ಲಿ. ಇದು ಶಿವನಿಗೆ ಗೊತ್ತಾಯಿತು. ಆವತ್ತು ಅವನು ಅಲ್ಲಿ ಊಟ ಮಾಡಲಿಲ್ಲಂತೆ. ಸರಿ ಹೋದ, ಚೆನ್ನಯ್ಯನ ಮನೆಗೆ ಹೋದ. ಚೆನ್ನಯ್ಯನ ಮನೆಗೆ ಹೋಗಿ ಅಂಬ್ಲಿಯನ್ನು ಸವಿದ. ಒಂದೇ ಒಂದು ಸುರುಕಿಗೆ ಆ ಕೈಲಾಸ ಪದವಿ ಕೊಟ್ಬಿಟ್ಟ ಅಂತ ಹೇಳ್ತಾನೆ. ಕೊಂಡನೇ ನೆಂಬೆ ನಾಂ ಚೆನ್ನಯ್ಯನೊಂದಾಗಿ, ಉಂಡನ ಭವಂ ಸ್ವರ್ಗ ಮರ್ತ್ಯಕ್ಕೆ ಪೊಸತಾಗಿ, ಒಂದು ಸುರುಕಿನೊಳಗೆ ಒಂದು ಸುರಿಯೊಳಗೆ ಕೈ ಒಂದುದೇ ಶಿವಪದಂ, ಮುಂದೆ ಸವಿದರ್ಪಿಸುವುದಕ್ಕಿಲ್ಲ ಘನಪದಂ ಎಂದಂಜಿಕೊಂಡನ ಶಿವನು. ನೋಡಿ, ಈ ಸಾಲುಗಳನ್ನು ನಾವು ಚೆನ್ನಾಗಿ ಗಮನಿಸಬೇಕು. ಕೊಂಡನೇ ನೆಂಬೆ ನಾಂ ಚೆನ್ನಯ್ಯನೊಂದಾಗಿ, ಚೆನ್ನಯ್ಯ ಊಟಕ್ಕೆ ಕೂತಿದ್ದ, ಅಂಬ್ಲಿ ಸವಿತಾ ಇದ್ದ. ಶಿವನಿಗೆ ಎಷ್ಟು ಸಂತೋಷ ಆಯಿತು ಅಂತಂದ್ರೆ ಅವನ ಜೊತೆಗೆ ಊಟಕ್ಕೆ ಕೂತ್ಕೊಂಡ, ಅವನು ಕೂಡ ಅವನ ಜೊತೆಗೆ ಕೂತ್ಕೊಂಡ. BASAVANNA ನವರ ವಚನದಲ್ಲೂ ಕೂಡ ಆ ಉಲ್ಲೇಖ ಬರ್ತದೆ. ನಡೆ ಚೆನ್ನ, ನುಡಿ ಚೆನ್ನ, ಪ್ರಮಥರೊಳಗೆ ಚೆನ್ನ, ಪುರಾತನರೊಳಗೆ ಚೆನ್ನ, ಎಲ್ಲಿ ನೋಡಿ ನಡೆ ಚೆನ್ನ, ಸವಿ ನೋಡಿ ಅಂಬಲಿ ರುಚಿಯಾಯಿತೆಂದು, ಕೂಡಲ ಸಂಗಮ ದೇವಂಗೆ ಬೇಕೆಂದು ಕೈದೆಗೆದ ನಮ್ಮ ಚೆನ್ನ. ಅಂದ್ರೆ ತಾನು ಒಂದು ಸುರುಕನ್ನ, ಒಂದು ಸುರಿಯನ್ನ ಅಂಬ್ಲಿ ಊಟ ಮಾಡಿದ್ದ. ಶಿವ ಬಂದು ಕೇಳಿದ ಕೂಡಲೇ ತಾನು ಉಣ್ಣೋದನ್ನು ಬಿಟ್ಟು ಶಿವನಿಗೆ ಕೊಟ್ಟ. ಹರಿಹರ ಹೇಳೋ ಪ್ರಕಾರ ಒಂದೇ ಒಂದು ಸುರಿಯೊಳಗೆ ಕೈ ಒಂದುದೇ ಶಿವಪದಂ, ಒಂದು ಸುರುಕು ಅಂಬ್ಲಿ ಉಂಡಿದ್ದಕ್ಕೆ ಕೈವಲ್ಯ ಪದ್ಧತಿ ಕೈಲಾಸ ಬಂದ್ಬಿಡ್ತು, ಕೈಲಾಸ ಕೊಟ್ಬಿಟ್ಟ ಶಿವ. ಇನ್ನು ಮುಂದೆ ಉಂಡು ಇನ್ಯಾವ ಪದವಿ ಕೊಡ್ಲಿ ಅಂತ ಹೇಳಿ ಶಿವನೇ ಅಂಜಿಕೊಂಡ ಅಂತ ಬರ್ತದೆ. ಸರಿ, ಹಾಗಾದ್ರೆ ಇದನ್ನು ನಾವು ವಿಚಾರ ಮಾಡೋಣ. ಸದಾ ಸಂತೃಪ್ತ, ಎಲ್ಲವನ್ನೂ ಜಗತ್ತಿಗೆ ಕೊಟ್ಟಂತಹ ಶಿವ ಹಸಿಯೋದು ಉಂಟಾ? ಚೋಳನ ಕಂಡುಗಟ್ಟಲೆ ಆಹಾರವನ್ನು ಉಂಡು ಬೇಸರಾಗಿ ಮಾದಾರ ಚೆನ್ನಯ್ಯನ ಅಂಬ್ಲಿಯನ್ನು ಉಂಡುದು ಉಂಟಾ? ಒಂದು ಸುರುಕಿನೊಳಗೆ ಕೈಲಾಸ ಕೊಟ್ಬಿಟ್ಟು ಚೆನ್ನಯ್ಯನಿಗೆ ಇನ್ನೊಂದು ಸುರಿಗೆ ಕೊಡೋದಕ್ಕೆ ನನಗೇನೂ ಇಲ್ಲ ಅಂತ ಅಂಜಿಕೊಳ್ಳುವ ಸಾಧ್ಯತೆ ಇದೆಯಾ? ನಿರಾಕಾರ ಪರಮಾತ್ಮ, ನಿರಂಜನ, ನಿರ್ಗುಣ, ಸಚ್ಚಿದಾನಂದ, ನಿತ್ಯ ನಿರಂಜನ ಪರಮಾತ್ಮ, ಇದನ್ನ ನಾವು ಅನ್ವಯ ಮಾಡ್ಬೋದಾ ಅವನಿಗೆ? ಖಂಡಿತವಾಗಿಯೂ ಇಲ್ಲ. ಅವನಿಗೆ ಹಸಿವೆಯೇ ಇಲ್ಲ ಅಂದಾಗ ಚೋಳಂದೇ ಆಗಲಿ ಮಾದಾರ ಚೆನ್ನೈಂದೇ ಆಗಲಿ ಉಣ್ಣುವ ಪ್ರಶ್ನೆಯೇ ಇಲ್ಲ. ಹಾಗಾದರೆ ಈ ಘಟನೆ ನಡೆದಿಲ್ವಾ? ಖಂಡಿತ ನಡೆದಿದೆ, ಬೇರೆ ಥರ ನಡೆದಿದೆ. ಅದನ್ನು ನಾವು ವೈಜ್ಞಾನಿಕವಾಗಿ ವಿಮರ್ಶೆ ಮಾಡಬೇಕು. ವಿಜ್ಞಾನ ಏನು ಹೇಳುತ್ತೆ ಅದನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ವಿಜ್ಞಾನ ಮತ್ತು ಅಧ್ಯಾತ್ಮ ಖಂಡಿತವಾಗಿಯೂ ಬೇರೆ ಬೇರೆ ಅಲ್ಲ. ಅಧ್ಯಾತ್ಮ, spiritual and science are not opposite. ಅವು ಒಂದಕ್ಕೊಂದಕ್ಕೆ ವಿರುದ್ಧ ಅಲ್ಲ, ಒಂದಕ್ಕೊಂದಕ್ಕೆ ವಿರುದ್ಧ ಅಲ್ಲ, ಅವು ಒಂದಕ್ಕೊಂದಕ್ಕೆ ಪೂರಕ ಆಗತ್ತೆ. ನಿಜವಾದ ವಿಜ್ಞಾನಿ ಒಬ್ಬ ಅಧ್ಯಾತ್ಮ ಜೀವಿ ಆಗ್ತಾನೆ, ಒಬ್ಬ ನಿಜವಾದ ಅಧ್ಯಾತ್ಮ ಜೀವಿ ಒಬ್ಬ ವಿಜ್ಞಾನಿ ಆಗ್ತಾನೆ. ಅದನ್ನು ನಮ್ಮ ಋಷಿಗಳಲ್ಲಿ, ಶರಣರಲ್ಲಿ, ಅನೇಕ ಜನ ಪುಣ್ಯಾತ್ಮರಲ್ಲಿ, ಸಾಕ್ಷಾತ್ಕಾರ ಜೀವಿಗಳಲ್ಲಿ ನಾವು ಕಾಣಬಹುದು. ಮಾಡಿರ್ಬೋದು ಅವರು ಮೊದಲು ಸಾಕಾರ ಪೂಜೆಯನ್ನು, ಮೂರ್ತಿ ಪೂಜೆಯನ್ನು, ಲಿಂಗ ಪೂಜೆಯನ್ನು ಮಾಡಿರ್ಬೋದು. ಆದರೆ ನಿರ್ಗುಣ ಸಾಕ್ಷಾತ್ಕಾರ ಆದಾಗ, ಸಮಾಧಿ ಸ್ಥಿತಿ ಉಂಟಾದಾಗ, ಅವರು ಪರಮಾತ್ಮನಲ್ಲಿ ಐಕ್ಯ ಆದಾಗ ವಿಜ್ಞಾನಿಗಳೇ ಆಗ್ಬಿಟ್ಟಿರ್ತಾರೆ. ಅದನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಇದರ ವಿಮರ್ಶೆಯನ್ನು ನಾವು ಮುಂದಿನ ಪ್ರವಚನದಲ್ಲಿ, ಮುಂದಿನ ಒಂದು ಉಪನ್ಯಾಸದಲ್ಲಿ ನೋಡೋಣ. ಸರ್ವರಿಗೂ ಶರಣು ಶರಣ.